ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಇತ್ತೀಚೆಗೆ ಎಲ್ಲರ ಯೂಟ್ಯೂಬ್ ಚಾನಲ್ನಲ್ಲೂ ಇದೊಂದು ಫೇಸ್ ಆಯಿಲು ತುಂಬಾ ವೈರಲ್ ಆಗ್ತಿದೆ. ಆ ಫೇಸ್ ಆಯಿಲ್ನ ನಾನು ಟ್ರೈ ಮಾಡೋಣ, ಇವತ್ತು ನಾನು ಕೂಡ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ಅದು ಒಂದು ರೀಲ್ಸಲ್ಲಿ ಖುಷ್ಬು ಮ್ಯಾಮು ಅವರು ಫೇಸ್ ಗ್ಲೋಯಿಂಗ್ ಸೀಕ್ರೆಟ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ಎಲ್ಲ ಕಡೆ ಅದೇ ಒಂದು ಹವಾ ಆಗಿಬಿಟ್ಟಿದೆ. ನಾನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಪುಟಾಣಿ ಬೀಟ್ರೋಟು, ಒಂದೇ ಒಂದು ಕ್ಯಾರೆಟು, ಆಲ್ಮಂಡ್ ಆಯಿಲು, ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಪ್ರಿಪೇರ್ ಮಾಡ್ಕೊಳೋದು ಅಂತ ನೋಡ್ತಾಯಿದ್ದೀನಿ. ಅದನ್ನು ಯಾವ ಥರ ಪ್ರಿಪೇರ್ ಮಾಡ್ಕೊಳೋದು ಅಂತ ತೋರಿಸ್ತಿದ್ದೀನಿ, ಬನ್ನಿ.
ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂತಿದ್ದೀನಿ. ಅಂದರೆ ನಾನು ಏನು ಅರ್ಧ ಲೀಟ್ರ್ ಎಣ್ಣೆ ತಗೊಂಡಿದ್ದೆ, ಆ ಫುಲ್ ಅರ್ಧ ಲೀಟ್ರ್ ಎಣ್ಣೆನ ಹಾಕ್ತಾಯಿಲ್ಲ. ಫಸ್ಟಿಗೆ ನಾನು ಸ್ವಲ್ಪ ಒಂದು 50 ml ಅಷ್ಟು ನಾನು ಟ್ರೈ ಮಾಡ್ತೀನಿ. ಆಮೇಲೆ ಚೆನ್ನಾಗಾಯಿತು ಅಂದರೆ ಟ್ರೈ ಮಾಡ್ತೀನಿ. ಆಮೇಲೆ ನೋಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತೀನಿ ನಾನು, ಕೊಬ್ಬರಿ ಎಣ್ಣೆ ಸಾಕನ್ಸುತ್ತೆ, ಇಷ್ಟು ಎಣ್ಣೆ ಸಾಕನ್ಸುತ್ತೆ. ನೋಡೋಣ, ಇದು ಬೆಟರ್ ರಿಸಲ್ಟ್ ಕೊಟ್ಟರೆ ಆಮೇಲೆ ಇನ್ನೊಂದು ಸಲ ಟ್ರೈ ಮಾಡೋಣ. ಇವಾಗ ಸದ್ಯಕ್ಕೆ ಇಷ್ಟು ಎಣ್ಣೆ ತಗೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀಟ್ರೋಟ್ ಹಾಕ್ತಾಯಿದ್ದೀನಿ. ಫುಲ್ಲು ಅಂದರೆ ರೋಸ್ಟ್ ಆಗೋ ಥರ ನಾವು ಅದನ್ನು ಬಿಸಿ ಮಾಡ್ಕೋಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ಇದಕ್ಕೆ ಆರೆಂಜ್ ಏನಿರುತ್ತೆ, ಆರೆಂಜ್ ಸಿಪ್ಪೆ ಅದನ್ನು ಹಾಕ್ತಾರೆ. ಅದು ಆರೆಂಜ್ ಸಿಪ್ಪೆ ನನಗೆ ಆಗಲ್ಲ, ಫಸ್ಟಿಗೆಲ್ಲ ಆಗ್ತಿತ್ತು. ಇತ್ತೀಚೆಗೆ ಯಾಕೋ ಫೇಸ್ ನಂದು ಸ್ವಲ್ಪ ಅದು ಆರೆಂಜ್ ಪೌಡ್ರು ನಾನು ಏನು ಡ್ರೈ ಮಾಡಿ ಇಟ್ಕೊಂಡಿದ್ದೆ, ಆ ಆರೆಂಜ್ ಪೌಡ್ರನ್ನ ಹಚ್ಚಿದ್ರೆ ಫುಲ್ ಮುಖ ಎಲ್ಲ ಒಂಥರ ಉರಿ ಉರಿ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಆರೆಂಜ್ ಸಿಪ್ಪೆನ ಆ್ಯಡ್ ಮಾಡ್ತಾಯಿಲ್ಲ, ಬರೀ ಕ್ಯಾರೆಟು ಬೀಟ್ರೋಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ಆಲ್ಮಂಡ್ ಆಯಿಲ್ನ ಲಾಸ್ಟ್ ಸ್ಟೇಜಲ್ಲಿ ಹಾಕೋಣ, ಯಾಕಂದರೆ ಅದು ಸ್ವಲ್ಪ ಅಷ್ಟು ಇದು ಕೊಬ್ಬರಿ ಎಣ್ಣೆ ಥರ ಅಲ್ಲ ಅಲ್ವಾ, ಹಾಗಾಗಿ ನಾನು ಲಾಸ್ಟ್ ಸ್ಟೇಜಲ್ಲಿ ಹಾಕ್ತೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ನೋಡಿ, ಕಲರ್ ಬಿಟ್ಕೊಳ್ತಾ ಇದೆ. ಇದೇನು ಕ್ಯಾರೆಟು ಮತ್ತು ನಾವು ಬೀಟ್ರೋಟ್ ಹಾಕಿದ್ವಲ್ಲ, ಅದು ಕಲರ್ಫುಲ್ ಬಿಟ್ಕೊಳ್ತಾ ಇದೆ. ಟ್ರೈ ಮಾಡೋಣ ಯಾವ ಥರ ಬರುತ್ತೆ ಇದು ಅಂತ. ಥರ ಮಿಕ್ಸ್ ಅಂದರೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿರೋದಲ್ವ, ಹಂಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ತಳ ಹಿಡಿಯೋದು, ಇದು ಸ್ಟೀಲ್ ಪಾತ್ರೆ ಇರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನೀವು ಆದಷ್ಟು ಏನಾದರೂ ತಲೆಗೆ ಆಗಿರಲಿ ಫೇಸಿಗೆ ಏನಾದರೂ ಮಾಡ್ಕೊಳೋದಿದ್ರೆ ಖಾರ ಗೀರ ಮಾಡ್ಕೊಂಡಿರೋ ಅಂಥ ಪಾತ್ರೆ, ಸ್ಟೀಲ್ ಪಾತ್ರೆಲಿ ಮಾಡ್ಕೊಳ್ಳಿ, ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ನಾನ್ ಸ್ಟಿಕ್ಕಿಂತ ಸ್ಟೀಲೇ ಬೆಟರ್ ಅನಿಸುತ್ತೆ. ನಾನು ತಲೆಗೆ ಎಣ್ಣೆ ಪ್ರಿಪೇರ್ ಮಾಡಿದ್ರು ಅಷ್ಟೇ, ನಾನು ಒಂದು ಪಾತ್ರೆ ಅಂತ ಮಾಡ್ಕೊಂಡಿರ್ತೀನಿ. ಆ ಸ್ಟೀಲ್ ಪಾತ್ರೆಯಲ್ಲೇ ಖಾರ ಗೀರ ಏನೂ ಮಾಡಿರಲ್ಲ, ಆ ಪಾತ್ರೆಯಲ್ಲೇ ನಾನು ಎಣ್ಣೆ ಗಿಣ್ಣೆ ಬಿಸಿ ಮಾಡ್ಕೊಳೋದಿದ್ರೆ ಆ ಪಾತ್ರೆಯಲ್ಲೇ ಬಿಸಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೀವು, ಬಬಲ್ಸ್ ಬಬಲ್ಸ್ ಬರ್ತಿದೆ. ಇದೇನಿದೆ ಇದು ಫುಲ್ಲು ಅಂದರೆ ಬೀಟ್ರೋಟು ಮತ್ತು ಕ್ಯಾರೆಟು ಅದರ ಹಸಿ ಅಂಶನ ಎಣ್ಣೆ ಒಳಗಡೆ ಬಿಟ್ಕೊಂಡು ಫುಲ್ಲು ರೋಸ್ಟ್ ಆಗಬೇಕು. ಈ ಏನು ನಾವು ಬೆಳ್ಳುಳ್ಳಿ ಈರುಳ್ಳಿ ಹೆಂಗೆ ಒಗ್ಗರಣೆ ಮಾಡಿದಾಗ ಫುಲ್ಲು ಗೋಲ್ಡನ್ ಕಲರ್ ಬಂದು ಕರಿ ಕರಿ ಆಗುತ್ತಲ್ವ, ಆ ಥರ ಬೀಟ್ರೋಟು ಕ್ಯಾರೆಟು ಫುಲ್ಲು ಅದ್ರ ಹಸಿ ಅಂಶ ಎಲ್ಲ ಎಣ್ಣೆಲಿ ಬಿಟ್ಕೊಂಡು ಕರಿ ಕರಿ ಆಗಬೇಕು. ನಾನು ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಈ ಸುಮಾರು ದಿವಸದಿಂದ ಎಲ್ಲರ ಯೂಟ್ಯೂಬಲ್ಲೂ ಇದೇ ಫೇಸ್ ಆಯಿಲಿಂದೇ ಒಂದು ವೈರಲ್ ಆಗ್ತಿದೆ. ಹಾಗಾಗಿ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಈ ಆಯಿಲ್ನ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಕಲರ್ ಬಿಟ್ಕೊಳ್ತಾ ಇದೆ. ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಹೈ ಫ್ಲೇಮ್ ಆದರೆ ಸ್ವಲ್ಪನೇ ಎಣ್ಣೆ ಹಾಕಿರೋದ್ರಿಂದ ಫುಲ್ಲು ಒಂದು ಸೀದ್ ಹೋಗೋದು ಚಾನ್ಸ್ ಇರುತ್ತೆ. ನೋಡಿ ಬಬಲ್ಸ್ ಬಬಲ್ಸ್ ಬರ್ತಿದೆ. ಎಣ್ಣೆ ಕಲರ್ ಚೇಂಜ್ ಆಗ್ತಿರೋದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಯಾವ ಕಲರ್ ಬಂದಿದೆ ಅಂತ. ಫುಲ್ಲು ಕಲರ್ ಇದೇನು ಕ್ಯಾರೆಟ್ ಕಲರ್ ಇದೆ, ಬೀಟ್ರೋಟ್ಗಿಂತ ಕ್ಯಾರೆಟ್ ಕಲರೇ ಜಾಸ್ತಿ ಬರ್ತಿದೆ. ಅಂದರೆ ಅದೇನು ಸ್ವಲ್ಪ ಲೈಟ್ ಆರೆಂಜ್ ಕಲರ್ ಇರುತ್ತಲ್ವ, ಅದೇ ಕಲರ್ ಬರ್ತಿದೆ ಎಣ್ಣೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಲ್ಲಿ ನೋಡಿ, ಆಲ್ರೆಡಿ ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಆಫ್ ಮಾಡ್ಕೊಳ್ತೀನಿ ನಾನು. ಸ್ಟವ್ ಆಫ್ ಮಾಡ್ಕೊಂಡ್ರೆ ಅದು ಕರೆಕ್ಟ್ ಆಗುತ್ತೆ. ನೋಡಿ ಯಾವ ಕಲರ್ ಬಂದಿದೆ ಅಂತ. ನೋಡಿ ಫುಲ್ಲು ರೋಸ್ಟಾಗಿ ಕರುಕ್ಲಾಗ್ಬಿಟ್ಟಿದೆ. ನೋಡಿ ಎಣ್ಣೆದು ಕಲರ್ ನೋಡಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಈಗ ಎಣ್ಣೆ ಎಲ್ಲ ತಣ್ಣಗಾಗಿದೆ. ಇವಾಗ ಸೋಸ್ಕೊಳ್ಳೋಣ ಬನ್ನಿ. ಇದನ್ನು ಒಂದು ಬಟ್ಲಿಗೆ ಸೋಸ್ಕೊತೀನಿ.
ಹಾಕಿ ಸೋಸ್ಕೊಂಡ್ರೆ, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ನೋಡೋಣ. ಸ್ವಲ್ಪ ನಾನು ಆಲ್ಮಂಡ್ ಆಯಿಲ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಸ್ಪೂನಷ್ಟು, ಬೇಗ ಉದ್ರಲ್ಲ. ಇಷ್ಟು ಹಾಕ್ತಾಯಿದ್ದೀನಿ ನಾನು ಆಲ್ಮಂಡ್ ಆಯಿಲ್ನ. ಚೂರಿದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ರಿಸಲ್ಟ್ ತಕ್ಷಣ ರಿಸಲ್ಟ್ ಗೊತ್ತಾಗಲ್ಲ, ಇದು ಅಪ್ಲೈ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ರಿಸಲ್ಟು. ಇವಾಗ ನಾನು ಫೇಸಿಗೆ ಯಾವ ಥರ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಈಗ ಬನ್ನಿ ಅಪ್ಲೈ ಮಾಡ್ತೀನಿ. ಫೇಸೆಲ್ಲ ಬಂದಿದ್ದೀನಿ ನಾನು. ನೀವೇನೇ ಫೇಸ್ ಪ್ಯಾಕ್ ಆಗಿರಲಿ, ಏನಾದರೂ ಸಿರಮ್ ಹಾಕೋದಾಗಿರಲಿ, ಫಸ್ಟು ಫೇಸ್ ವಾಶನ್ನ ಕ್ಲೀನಾಗಿ ನೀಟಾಗಿ ವಾಶ್ ಮಾಡ್ಕೊಂಡು ಆಮೇಲೆ ಏನಾದರೂ ಅಪ್ಲೈ ಮಾಡೋದಿದ್ದರೆ ಅಪ್ಲೈ ಮಾಡಿ. ನಾನು ಇಲ್ಲಿ ನೋಡಿ 3, 2 ಒಂದಿಷ್ಟು ತೊಗೊಳ್ತೀನಿ, ಚೂರು ತಗೊಂಡು ಈ ಥರ ಅಪ್ಲೈ ಮಾಡ್ಕೊತೀನಿ. ಯಾವ ಥರ ಬರುತ್ತೆ ನೋಡೋಣ. ಸ್ಮೆಲ್ಲಂತೂ ತುಂಬ ಚೆನ್ನಾಗೈತೆ. ಇದು ಸಣ್ಣ ಮಕ್ಕಳಿಗೂ ಅಪ್ಲೈ ಮಾಡ್ಬೋದು ಅನಿಸುತ್ತೆ, ಯಾಕಂದರೆ ಇದಕ್ಕೇನು ಕೆಮಿಕಲ್ ಆ ಥರ ಏನೂ ಇರಲ್ಲಲ್ವ, ಬರೀ ಬೀಟ್ರೂಟು ಕ್ಯಾರೆಟು ಹಾಕಿರೋದ್ರಿಂದ ಸಣ್ಣ ಮಕ್ಕಳಿಗೂ ಅಪ್ಲೈ ಮಾಡಿದ್ರೆ ಇನ್ನೂ ಬೆಟರ್ ರಿಸಲ್ಟ್ ಬರುತ್ತೆ. ನಮ್ಮ ಸ್ಕಿನ್ಗಿಂತ ಅವ್ರ ಸ್ಕಿನ್ನಿಗೆ ಬೇಗ ರಿಸಲ್ಟ್ ಬರುತ್ತೆ. ಒಂಚೂರು ಒಂದು 2ರಿಂದ 3 ಡ್ರಾಪ್ ಅಷ್ಟು ತಗೊಂಡ್ರೆ ಅದೇ ಜಾಸ್ತಿ ಆಗುತ್ತೆ ಫೇಸಿಗೆ. ನೋಡಿ, ಈ ಥರ ಮಸಾಜ್ ಮಾಡ್ತೀನಿ ನಾನು. ನಾವು ಎಷ್ಟು ಮಸಾಜ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಸಾಜ್ ಮಾಡ್ತೀನಿ. ನೋಡಿ, ಸ್ಕಿನ್ ಯಾವ ಥರ ಕಾಣಿಸ್ತಿದೆ ಅಂತ. ಇದು ನಮಗಿಂತ ಬೇರೆಯವರು ಸ್ವಲ್ಪ, ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರ ಹತ್ರ ಮಸಾಜ್ ಮಾಡಿಸ್ಕೊಳ್ಳಿ. ನಮ್ಮ ಫೇಸ್ಗಿಂತ, ನಮ್ಮ ಕೈಯಿಂದ ನಾವು ಮಾಡ್ಕೊಳಕ್ಕಿಂತ ಬೇರೆಯವ್ರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಫ್ರೆಂಡ್ಸ್, ನಿಮ್ಮ ಅಕ್ಕ ತಂಗಿರು ಯಾರಾದರೂ ಇದ್ದರೆ ನೀವು ಮಾಡಿಸ್ಕೋಬೋದು. ನೋಡಿ, ಈ ಥರ ಮಸಾಜ್ ಕೊಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ನಾನು ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದನ್ನು ಹಚ್ಚಿ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಗಂಟೆ ಬಿಡಬೇಕಂತೆ. ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿದ್ರೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ತೋರಿಸ್ತೀನಿ.
ಇದು ಎಣ್ಣೆ ಹಚ್ಕೊಂಡು ನೀವು ಕೂತ್ಕೊಂಡೇ ಇರಬೇಕು ಅಂತ ಏನಿಲ್ಲ, ಬೇರೆ ಏನಾದರೂ ಕೆಲಸ ಇದ್ದರೆ ನೀವು ಕೆಲಸ ಮಾಡ್ಕೊಳ್ಳಿ. ಆಮೇಲೆ ಈ ಥರ ನೀವು ಏನಾದರೂ ಅಡುಗೆ ಗಿಡಿಗೆ ಕೆಲಸ ಮಾಡೋಕ್ಕಿಂತ ಮುಂಚೆ ಈ ಥರ ಅಪ್ಲೈ ಮಾಡ್ಕೊಂಡು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಮುಂಚೆ ಈ ಥರ ಹಚ್ಕೊಂಡು ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನಕ್ಕೆ ಹೋದರೆ ಅಲ್ಲಿಗೆ ಸರಿ ಹೋಗುತ್ತೆ. ನೀವು ನೆಕ್ಕಿಗೂ ಅಪ್ಲೈ ಮಾಡ್ಕೋಬೋದು ನಿಮಗೆ ಇಷ್ಟ ಇದ್ದರೆ. ನಾನು ನೆಕ್ಕಿಗೆಲ್ಲ ಅಪ್ಲೈ ಮಾಡ್ತಾಯಿಲ್ಲ. ಇಲ್ಲೆಲ್ಲ ಈ ಥರ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ನನ್ನ ಮಗಗೆ ಹಚ್ಚೋಣ ಅಂದರೆ ಅವ್ನು ನಿಜವಾಗ್ಲೂ ಹಚ್ಕೊಳಲ್ಲ, ಯಾವುದೇ ಕಾರಣಕ್ಕೂ ಅವನಂತೂ ಹಚ್ಕೊಳಲ್ಲ. ತಲೆಗೆ ಎಣ್ಣೆ ಹಾಕು ಅಂದರೆ ತಲೆಗೆ ಎಣ್ಣೆ ಬೇಡ ಅಂತಾನೆ. ಇದೇನಾದರೂ ಅಪ್ಲೈ ಮಾಡಿಬಿಟ್ರೆ ಇಡೀ ಏರಿಯಾ ಒಂದು ಮಾಡ್ತಾನೆ. ನೋಡೋಣ, ಅವನಿಗೆ ಟ್ರೈ ಮಾಡ್ತೀನಿ ಹಚ್ಚೋಕ್ಕೆ. ಹಚ್ಚಿಸ್ಕೊಂಡ್ರೆ ಹಂಗಾಯ್ತಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅವನಂತೂ ಹಚ್ಚಿಸ್ಕೊಳಲ್ಲ, 99% ಹಚ್ಚಿಸ್ಕೊಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಪೂಸಿ ಹೊಡೆದು ಇನ್ನೊಂದು ಪರ್ಸೆಂಟ್ ಪೂಸಿ ಹೊಡೆದು ಹಚ್ಚಿದ್ರೆ ಹಚ್ಕೊಳ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾನೆ ಅಂತ. ಈ ಥರ ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಕೋಬೇಕು. ಇಲ್ಲ ಮಲಗ್ತಾ ನೈಟ್ ಮಲಗ್ತಾನೂ ನೀವು ಹಚ್ಕೊಂಡು ಮಲ್ಕೋಬೋದಂತೆ. ನಾನು ನೈಟು ಹಚ್ಕೊಂಡು ಮಲ್ಕೊಂಡ್ರೆ ಹಾಸಿಗೆ ಸರಿ ನೈಟೆಲ್ಲ ಕಿರಿಕಿರಿ ಆಗುತ್ತೆ. ನೋಡಿ, ಫ್ರೀ ಡೇ ಟೈಮಲ್ಲಿ ಈ ಥರ ಫ್ರೀ ಇದ್ದಾಗ ಹಚ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ಪಿಂಪಲ್ಸ್ ಆಗ್ತಿದೆ ಅಲ್ಲಿ ಇಲ್ಲಿ ಇಲ್ಲಿ. ನೋಡಿ, ಅಪ್ಲೈ ಮಾಡಿದ್ದೀನಿ. ಇನ್ನು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿ ನಿಮಗೆ ಫೇಸ್ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಇದು ಮಸಾಜ್ ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಅನಿಸುತ್ತೆ, ಯಾಕಂದರೆ ಫೇಸ್ ಮೇಲೆ ಎಣ್ಣೆ ಹಾಕಿರ್ತೀವಲ್ಲ, ಅದು ಮಾಡ್ತಾನೇ ಇರಬೇಕು ಅನಿಸುತ್ತೆ. ಟೈಮು 5 ನಿಮಿಷ 10 ನಿಮಿಷ ಮಾಡಿದ್ರೆ ಸಾಕಾಗುತ್ತೆ. ನಾನು ಮಾಡಿದ್ದೀನಿ. ನೋಡಿ, ಇಲ್ಲೆಲ್ಲ ನೀವು ಇಲ್ಲೆಲ್ಲ ಕ್ಲೀನಾಗಿ ಮಸಾಜ್ ಮಾಡಿ, ಏನಾದರೂ ಕಲೆ ಗಿಲೆ ಇದ್ದರೆ ಹೋಗುತ್ತೆ. ಇನ್ನೊಂದು ಏನಂದರೆ, ನನ್ನ ಫೇಸು ಫಸ್ಟಿಗೆ ಇಷ್ಟು ಕ್ಲಿಯರ್ ಇರಲಿಲ್ಲ. ಅಂದರೆ ನನಗಂತ ಪ್ರಕಾರ ನನಗೆ ಫಸ್ಟಿಗೆ ನನ್ನ ಫೇಸ್ ಇರೋದಕ್ಕಿಂತ ಇವಾಗಿರೋದು ನನಗೆ ಬೆಟರ್ ಅನಿಸುತ್ತೆ. ಯಾಕಂದರೆ ನಾನು ಡೈಲಿ ಬೆಳಿಗ್ಗೆ ಬೀಟ್ರೂಟ್ ಜ್ಯೂಸು, ಏನು ABC juice ಅಂತೀವಲ್ವ, ಆ ABC ಜ್ಯೂಸನ್ನ ನಾನು ಡೈಲಿ ಬೆಳಿಗ್ಗೆ ಮಾರ್ನಿಂಗು ಖಾಲಿ ಹೊಟ್ಟೆಗೆ ಕುಡಿತೀನಿ. ಅದು ಕುಡಿಯೋದ್ರಿಂದ ನನಗೆ ಎಷ್ಟೊಂದು ಲಾಭ ಆಗಿದೆ ಅಂದರೆ ನನಗೆ ನಂಬೋಕ್ಕಾಗ್ತಾಯಿಲ್ಲ, ಅಷ್ಟು ರಿಸಲ್ಟ್ ಚೆನ್ನಾಗಿದೆ. ಅದರಿಂದ ಇದೇ ಕೆಲಸ ನಾನು ಫಸ್ಟಿಗೆ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ನನ್ನ ಸ್ಕಿನ್ನು ಆಲ್ರೆಡಿ ಹಾಳಾಗ್ಬಿಟ್ಟಿದೆ, ಅಷ್ಟು ಹಾಳಾಗ್ತಿರ್ಲಿಲ್ಲ ಅಂದ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಪಿಂಪಲ್ಸ್ ಇತ್ತು ಮ್ಯಾರೇಜ್ಗಿಂತ ಮುಂಚೆ ಎಲ್ಲ. ಇವಾಗ ಎಲ್ಲೋ ಒಂದೊಂದು ಸರಿ ಮಂತ್ಲಿ ಒನ್ ಟೈಮು ಎಲ್ಲೋ ಒಂದೊಂದು ಸರಿ ಈ ಥರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪಿಂಪಲ್ಸ್ ಥರ ಬಂದು ಮತ್ತೆ ಅದೇ ಹೊರಟೋಗುತ್ತೆ. ಕಲೆಗಿಲೆ ಆಗೋದು ಆ ಥರ ಎಲ್ಲ ಆಗಲ್ಲ.
ಇಲ್ಲೆಲ್ಲ ಏನು ಇದು ಮಾರ್ಕುಗಳಿದ್ದಾವೆ, ಇವೆಲ್ಲ ನನ್ನ ಪಿಂಪಲ್ಸಿಂದ ನನ್ನ ಮುಖದ ಮೇಲೆ ಆಗಿರುವಂಥ ಕಲೆಗಳು. ಇದು ಓಪನ್, ಸ್ವಲ್ಪ ಓಪನ್ ಪೋರ್ಸ್ ಇದೆ ಬಿಟ್ಟರೆ ಇನ್ನು ಎಂಥ ಕಲೆನೂ ಇಲ್ಲ ಅಂದ್ಕೊಳ್ತೀನಿ. ನನಗನ್ಸೋ ಪ್ರಕಾರ ನನ್ನ ಫಸ್ಟ್ ಸ್ಕಿನ್ನಿಗಿಂತ ಇವಾಗಿರೋ ಸ್ಕಿನ್ನು ತುಂಬಾ ಬೆಟರ್ ಇದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಬೀಟ್ರೂಟ್ ಜ್ಯೂಸ್ ಕುಡಿತೀನಿ ಅಲ್ವಾ, ಅದರಿಂದ ನನಗೆ ಈ ಥರ ಬೆಟರ್ ಸ್ಕಿನ್ ರಿಸಲ್ಟ್ ಬಂದಿದೆ. ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ನನಗೆ ನಮ್ಮ ಮನೆಯವ್ರು ಹೇಳ್ತಾರೆ ಫಸ್ಟಿಗೆ ಇದ್ದಿದ್ದ ಸ್ಕಿನ್ನಿಗೂ ಇವಾಗಿರೋ ಸ್ಕಿನ್ನಿಗೂ ತುಂಬಾ ಎಫೆಕ್ಟಿವ್ ಇದೆ ಆ ಜ್ಯೂಸು ಅಂತ. ನೀವು ಟ್ರೈ ಮಾಡಿ. ಫಸ್ಟಿಗೆ ಕುಡಿಬೇಕಾದ್ರೆ ಯಪ್ಪ ಯಾರು ಕುಡಿತಾರೆ ವ್ಯಾ ಅನಿಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಒಂದು ಅದು ಜ್ಯೂಸ್ ನನಗೆ ಇವಾಗ ಒಂದಿನ ಮಿಸ್ ಮಾಡಿದೆ ಅಂದರೆ ಏನೋ ಕಳ್ಕೊಂಡಿದ್ದೀನಿ, ಏನೋ ಮಿಸ್ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ, ಆ ಥರ ಎಲ್ಲ ಫೀಲ್ ಆಗುತ್ತೆ. ಇಲ್ಲಿ ನೋಡಿ, ನನ್ನ ಫ್ರೆಂಡ್ಸಿಗೆಲ್ಲ ಹೇಳೋದು, ಏನಾದರೂ ನನ್ನ ಹತ್ರ ಏನಾದರೂ ಕೇಳಿದ್ರೆ ನಾನು ಅದೇ ಹೇಳೋದು, ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ. ನನ್ನ ಫ್ರೆಂಡ್ ಪ್ರೆಗ್ನೆಂಟ್ ಇದ್ದಾಳಲ್ವ, ಅವಳಿಗೂ ಅದೇ ಹೇಳೋದು ನಾನು. ಈ ಟೈಮಲ್ಲಿ ಅದು ಪ್ರೆಗ್ನೆನ್ಸಿಲಿ ನೀವೇನಾದರೂ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಮಗುನೂ ಸೇಮ್ ಬೀಟ್ರೂಟ್ ಥರನೇ ಆಗುತ್ತೆ ಅಂತ ನಾನು ಕಾಮಿಡಿ ಮಾಡ್ತಾ ಇರ್ತೀನಿ ಅವಳಿಗೆ. ನಿಮ್ಮ ಮಗುನೂ ಹಾಗೆ ಆಗುತ್ತೆ, ಕುಡಿತಾ ಇರೋ ಬೀಟ್ರೂಟ್ ಜ್ಯೂಸು ಅವಾಗ ಅವಾಗ ಮಾಡ್ಕೊಂಡು ಅಂತ ಹೇಳ್ತಾ ಇರ್ತೀನಿ. ಅವಳು ಮಾಡ್ಕೊಂಡು ಕುಡಿತಾಳೆ, ಬಟ್ ಪ್ರೆಗ್ನೆನ್ಸಿಲಿ ವಾಮಿಟ್ ಆ ಥರ ಎಲ್ಲ ಸರ್ವೇ ಸಾಮಾನ್ಯ, ಏನೂ ಮಾಡೋಕ್ಕಾಗಲ್ಲ. ಅದೇ ವಾಮಿಟ್ ನಿಮಗೆ ಯಾವ ಟೈಮಲ್ಲಿ ಕಂಫರ್ಟಬಲ್ ಆಗುತ್ತೆ ಆ ಟೈಮಲ್ಲಿ ನೀವು ಮಾಡ್ಕೊಂಡು ಕುಡಿದ್ರೆ ಇನ್ನೂ ಬೆಟರ್ ಇರುತ್ತೆ. ಫೇಸ್ ವಾಶ್ ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಂದು ಮತ್ತೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ನನ್ನ ಫೇಸು. ಅಂದರೆ ರಿಸಲ್ಟು ಫಸ್ಟ್ ಟೈಮಿಗೆ ಬರಲ್ಲ ಅನಿಸುತ್ತೆ, ಆದರೂ ಅದು ಎಷ್ಟು ಸಾಫ್ಟ್ ಆಗಿದೆ ಸ್ಕಿನ್ನು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಈ ಥರ ಅಪ್ಲೈ ಮಾಡಿದ್ದೀನಿ, ಇಲ್ಲ ನೋಡಿ, ಮುಖ ತೊಳ್ಕೊಂಬಂದೆ ನಾನು, ನೋಡಿ ಯಾವ ಥರ ಆಗಿದೆ ಅಂತ. ಪರವಾಗಿಲ್ಲ, ಒಂದು ಟೈಮಿಗೆ ಇಷ್ಟು ಸ್ವಲ್ಪ ಪರವಾಗಿಲ್ಲ, ಹಚ್ಬೋದು. ಟ್ರೈ ಮಾಡಿದ್ದಕ್ಕೂ ಒಂದು ಬೆಸ್ಟ್ ರಿಸಲ್ಟ್ ಬಂತು ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ ನೋಡಿ. ಇದು ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂದ್ಕೊಳ್ತೀನಿ. ಒಂದೇ ಟೈಮಿಗೆ ಸ್ವಲ್ಪ ಚೆನ್ನಾಗಿ ರಿಸಲ್ಟ್ ಬಂದಿದೆ, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿದೆ. ಅದೇ ನಾನೇನು ಯಾವ ಥರ ಪ್ರಿಪೇರ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ, ಅದೇ ಥರ ಪ್ರಿಪೇರ್ ಮಾಡ್ಕೊಳ್ಳಿ. ಬೇಕಾದರೆ ನಿಮಗೆ ಆರೆಂಜ್ ಸಿಪ್ಪೆ ಬೇಕಾದರೆ ನೀವು ಅದನ್ನು ಏನು ರಿಮೂವ್ ಮಾಡಿರ್ತೀರ ಅದನ್ನು ಆ್ಯಡ್ ಮಾಡಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಅದನ್ನು ಅದಕ್ಕೆ ಹಾಕಿ ಎಣ್ಣೆಗೆ ಹಾಕಿ ನೀವು ಎಣ್ಣೆನ ಪ್ರಿಪೇರ್ ಮಾಡ್ಕೊಂಡ್ರೆ ಇನ್ನೂ ಬೆಸ್ಟ್ ರಿಸಲ್ಟ್ ಬರುತ್ತೆ ಅಂದ್ಕೊಳ್ತೀನಿ ನಾನು.
ನನಗೆ ಬೆಟರ್ ರಿಸಲ್ಟ್ ಅನ್ನಿಸ್ತು, ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಹೊಸ್ದಾಗಿ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.